ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ನೋಡಿ, ಪ್ರಶ್ನೆ ಹೇಗಿದೆ: ಮುಂದೆ ನೀಡಿರುವ ಪ್ರತಿ ಕೋನಕ್ಕೆ ಪೂರಕ ಕೋನವನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ನಾವಿಲ್ಲಿ ಪೂರಕ ಕೋನ ಅಂದ್ರೆ ಏನಂತೇಳಿ ತಿಳ್ಕೊಬೇಕಾಗಿದೆ. ನೋಡಿ, ಪೂರಕ ಕೋನ ಅಂದ್ರೆ ಎರಡು ಕೋನಗಳ ಮೊತ್ತ 90 ಡಿಗ್ರಿಗೆ ಸಮ ಆದಾಗ ಅಂತ ಕೋನಗಳನ್ನ ನಾವೇನಂತ ಕರಿತೀವಿ? ಪೂರಕ ಕೋನಗಳಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ಮೂರು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಮೊದಲನೇ ಲೆಕ್ಕ ನೋಡಿ, 20 ಡಿಗ್ರಿ, ಎರಡನೇದು 63 ಡಿಗ್ರಿ, ಮೂರನೇದು 57 ಡಿಗ್ರಿ. ಹಾಗಾದ್ರೆ ಇವುಗಳ ಪೂರಕ ಕೋನವನ್ನ ಕಂಡುಹಿಡಿಯಬೇಕಾಗಿದೆ. ಅದನ್ನ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳಿ. ಈಗ ನೋಡಿ, ಮೊದಲನೇದಾಗಿ ಇಲ್ಲಿ ಎಷ್ಟಿದೆ? 20 ಡಿಗ್ರಿ ಇದೆ, ಹೌದಾ? ಹಾಗಾದ್ರೆ ಪೂರಕ ಕೋನ ಅಂದ್ರೆ ಏನಂದ್ರೆ ಎರಡು ಕೋನಗಳ ಮೊತ್ತ ಎಷ್ಟಾಗಬೇಕು? 90 ಡಿಗ್ರಿ. ಹಾಗಾದ್ರೆ ಈ ಒಂದು ಕೋನಕ್ಕೆ ಇನ್ನೊಂದು ಬೇರೆ ಕೋನವನ್ನು ಕೂಡಿಸಿದಾಗ ನಮ್ಗೆ ಎಷ್ಟಾಗಬೇಕು? 90 ಡಿಗ್ರಿ ಆಗಬೇಕು. ಹಾಗಾದ್ರೆ ನಾವೀಗ ಏನ್ ಮಾಡ್ಬೇಕಾಗಿದೆ? ಎಕ್ಸ್ ಬೆಲೆಯನ್ನ ಕಂಡುಹಿಡಿಯಬೇಕಾಗಿದೆ. ಅದೇ ಏನಾಗ್ತಾ ಇದೆ? ಇದರ ಪೂರಕ ಕೋನ. ಹಾಗಾದ್ರೆ ನೋಡಿ, x is equal to ಮುಂದೇನಿದೆ? 90 degree minus ಇದು 20 ಡಿಗ್ರಿ ಇದೆಯಲ್ಲ, ಇದನ್ನ ಬಲಭಾಗಕ್ಕೆ ಕಳಿಸಿದಾಗ ಪ್ಲಸ್ ಆದದ್ದು ಮೈನಸ್ ಆಗ್ತಾ ಇದೆ. ಹಾಗಾದ್ರೆ 90 ಡಿಗ್ರಿಯಲ್ಲಿ 20 ಡಿಗ್ರಿಯನ್ನು ಕಳೆದಾಗ 70 ಡಿಗ್ರಿ ಆಗ್ತಾ ಇದೆ. ಹಾಗಾದ್ರೆ ಈ 70 ಡಿಗ್ರಿ ಏನಿದೆ ಅಲ್ಲ, ಇದೇ ಏನಾಗ್ತಾ ಇದೆ? ಈ ಒಂದು 20 ಡಿಗ್ರಿಯ ಪೂರಕ ಕೋನ. ಹಾಗಾದ್ರೆ ನೋಡಿ, ಇಲ್ಲಿ ಏನ್ ಕೇಳ್ತಾ ಇದ್ರೆ, ಪ್ರತಿ ಕೋನಕ್ಕೆ ಪೂರಕ ಕೋನವನ್ನು ಕಂಡುಹಿಡಿಯಿರಿ. ಆದ್ದರಿಂದ ಪೂರಕ ಕೋನ, ಹೌದಾ, 70 ಡಿಗ್ರಿ. ಇಲ್ಲಿ ಪೂರಕ ಕೋನ ಎಷ್ಟಾಗಿದೆ ಈ ಲೆಕ್ಕದ್ದು? ಹೌದಾ, 70 ಡಿಗ್ರಿ ಆಗಿದೆ. ಅದೇ ರೀತಿಯಲ್ಲಿ ಎರಡನೇ ಲೆಕ್ಕ 63 ಡಿಗ್ರಿ ಇದೆ, ಹೌದಾ? ಹಾಗಾದ್ರೆ ಅದನ್ನು ಯಾವ ರೀತಿಯಾಗಿ ಬರ್ಕೋಬಹುದು? 63 ಡಿಗ್ರಿ ಪ್ಲಸ್ ಎಕ್ಸ್. ನೋಡಿ, ಯಾವ್ದು ನಮಗೆ ಗೊತ್ತಿಲ್ಲ, ಯಾವ್ದನ್ನ ನಾವು ಕಂಡುಹಿಡಿಯಬೇಕಾಗಿದೆ, ಅದನ್ನ ನಾವು ಏನಂತ ಬರಿತೀವಿ? ಎಕ್ಸ್ ಅಂತ ಬರಿತಾ ಇದೀವಿ. Is equal to 90 degree. ಅಂದ್ರೆ ಎರಡು ಕೋನಗಳನ್ನ ಕೂಡಿಸಿದಾಗ ನಮ್ಗೆ ಎಷ್ಟಾಗಬೇಕು? 90 ಡಿಗ್ರಿ ಆಗ್ಬೇಕಾಗಿದೆ.
ಇದೇ ರೀತಿಯಲ್ಲಿ ಬರೆದುಕೊಳ್ಳೋಣ. X is equal to 90 degree minus 63 degree. ಹಾಗಾದ್ರೆ ನೋಡಿ, 90ರಲ್ಲಿ 60ನ್ನು ಕಳೆದಾಗ ಎಷ್ಟಾಗ್ತಾ ಇದೆ? 30 ಡಿಗ್ರಿ ಆಗ್ತಾ ಇದೆ. 30ರಲ್ಲಿ 3ನ್ನು ಕಳೆದಾಗ 27 ಡಿಗ್ರಿ ಬರ್ತಾ ಇದೆ. ಹಾಗಾದ್ರೆ ಇದನ್ನ ಯಾವ ರೀತಿಯಾಗಿ ಬರೀಬಹುದು? 63ರ ಒಂದು ಪೂರಕ ಕೋನ ಇಲ್ಲಿ. ಹಾಗಾದ್ರೆ ಇಲ್ಲಿ 63 ಡಿಗ್ರಿಯ ಪೂರಕ ಕೋನ ಎಷ್ಟಾಗ್ತದೆ? 27 ಡಿಗ್ರಿ. ನೋಡಿ, ಇಲ್ಲಿ ಚಿತ್ರವನ್ನ ಕೊಟ್ಟಿದ್ದಾರೆ. ಚಿತ್ರದಲ್ಲಿ ಕೋನದ ಅಳತೆಯನ್ನು ಕೊಟ್ಟಾಗ ನಾವು ಈ ರೀತಿಯಾಗಿ ಲೆಕ್ಕವನ್ನ ಬಿಡಿಸಬೇಕಾಗ್ತಾ ಇದೆ. ಅದೇ ರೀತಿಯಲ್ಲಿ ಮೂರನೇ ಲೆಕ್ಕ ಎಷ್ಟು ಕೊಟ್ಟಿದ್ದಾರೆ? 57 degree. 57 degree plus X is equal to 90 degree. ಹೌದಾ? ಈಗ ನೋಡಿ, ಎಕ್ಸ್ is equal to 90 degree minus 57 degree. ಹಾಗಾದ್ರೆ 90 ಡಿಗ್ರಿಯಲ್ಲಿ 57 ಡಿಗ್ರಿಯನ್ನು ಕಳೆದಾಗ, 90ರಲ್ಲಿ 50 ಕಳೆದ್ರೆ 40 ಆಗ್ತಾ ಇದೆ. ಹೌದಾ? ಆ 40ರಲ್ಲಿ 7ನ್ನು ಕಳೆದಾಗ ಎಷ್ಟಾಗ್ತಾ ಇದೆ? 33 ಡಿಗ್ರಿ ಬರ್ತಾ ಇದೆ. ಹೌದಾ? ಹಾಗಾದ್ರೆ ಆದ್ದರಿಂದ ಪೂರಕ ಕೋನ is equal to 33 degree. ನೋಡಿ, ಹಾಗಾದ್ರೆ ಇದರಿಂದ ನಾವು ಏನ್ ತಿಳ್ಕೊಬಹುದಂದ್ರೆ, ಒಂದು ಕೋನದ ಪೂರಕ ಕೋನ ಬೇಕಾಗಿತ್ತಂದ್ರೆ ಅದನ್ನ ನಾವು ಏನ್ ಮಾಡ್ಬೇಕು? 90 ಡಿಗ್ರಿಯಲ್ಲಿ ಆ ಕೊಟ್ಟಂತ ಕೋನವನ್ನ ಕಳೆದು ಬಿಡಬೇಕು, ಕೋನದ ಅಳತೆಯನ್ನ ಕಳೆದು ಬಿಡಬೇಕು. ಅವಾಗ ಬರುವಂತ ಉತ್ತರ ಏನಾಗ್ತಾ ಇದೆ? ಪೂರಕ ಕೋನ ಆಗಿರ್ತಾ ಇದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.